ಅಗಲಿದ ಶಿಕ್ಷಕನ ಪ್ರತಿಮೆ ಮಾಡಿದ ಶಿಷ್ಯಂದಿರು. ಕಳೆದ ಮೇ ಹದಿನೇಳರಂದು ಹೃದಯಾಘಾತದಿಂದ ಹಠಾತ್ತನೆ ಅಗಲಿದ ಚಿತ್ರಕಲಾ ಶಿಕ್ಷಕ ಕಾಸಿಂ ಕನಸಾವಿಯವರ ಪ್ರತಿಮೆಯನ್ನ ಮಾಡಿ ಶಾಲೆಯಲ್ಲಿ ಅದನ್ನ ಪ್ರತಿಷ್ಠಾಪಿಸಲಾಗಿದೆ. ಹೌದು, ಚಿತ್ರಕಲಾ ಶಿಕ್ಷಕ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಕಲಾವಿದ ಖಾಸಿಂ ಕನ್ಸಾವಿ ಈ ಭಾಗದಲ್ಲಿ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿದವರು. ಖಾಸಿಂ ಆರ್ಟ್ ಗ್ಯಾಲರಿ ಮೂಲಕ ಉತ್ತರ ಕರ್ನಾಟಕದ ನೂರಾರು ಕಲಾವಿದರಿಗೆ ಪ್ರತಿಭೆ ಬೆಳಗಲು ಅವಕಾಶ ಮಾಡಿಕೊಟ್ಟವರು. ತಾವು ಚಿತ್ರಿಸಿದ ಕಲಾಕೃತಿಗಳನ್ನ ದೂರದ ಮುಂಬೈಯಲ್ಲಿ ಪ್ರದರ್ಶನ ಮಾಡಿ ಮೆಚ್ಚುಗೆ ಗಳಿಸಿದವರು. ಇತರ ಮೂವರು ಮಿತ್ರರ ಜೊತೆಗೆ ಸೇರಿ ಐತಿಹಾಸಿಕ ಸ್ಥಳ ಹಂಪಿಯಲ್ಲಿ ಕಲಾಗ್ರಾಮ ನಿರ್ಮಿಸಿ ಚಿತ್ರನಟ ಶಂಕರ್ ನಾಗ್ರಂತೆ ಕನಸು ಕಂಡವರು. ಆದರೆ ವಿಧಿ ಅವರ ಕನಸುಗಳಿಗೆ ತಣ್ಣೀರೆರಚಿ ಐವತ್ತನೆಯ ವಯಸ್ಸಿನಲ್ಲಿಯೇ ಅವರನ್ನ ಈ ಭೂಮಿಯಿಂದಲೇ ಕರೆದುಕೊಂಡು ಹೋಯಿತು. ಅವರು ಹೋದರೂ ಅವರ ನೆನಪು ಮಾತ್ರ ಇನ್ನು ತಾಲೂಕಿನ ಕರಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಚ್ಚು ಹಸಿರಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ವಿದ್ಯಾರ್ಥಿಗಳು ಕಾಸಿಂ ಕನ್ಸಾವಿ ಅವರ ಪ್ರತಿಮೆಯನ್ನ ನಿರ್ಮಿಸಿ ಹುಟ್ಟುಹಬ್ಬದ ದಿನದಂದು ಶಾಲೆಯಲ್ಲಿ ಪ್ರತಿಷ್ಠಾಪಿಸಿ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಿ ಗೌರವ ಸಲ್ಲಿಸಿದ್ದಾರೆ. ಓರ್ವ ಚಿತ್ರಕಲಾ ಕಲಾವಿದನಿಗೆ ದೊರೆತ ದೊಡ್ಡ ಸನ್ಮಾನ ಇದು ಎಂದರೆ ತಪ್ಪಾಗಲಾರದು. Shivaiah Kembavi Math, N K S T V four news, Bagalkot.